ತಮಿಳುನಾಡಿನಲ್ಲಿ PMK ಪಕ್ಷದ ಜೊತೆಗೆ BJP ಮೈತ್ರಿಯನ್ನ ಮಾಡಿಕೊಂಡಿದೆ. PMK ಪಕ್ಷ BJP ಜೊತೆಗೆ ಕೈ ಜೋಡಿಸಬೇಕು ಅಂತ ಯೋಚಿಸಿದ ಮರುದಿನವೇ ಈ ಒಂದು ಬೆಳವಣಿಗೆ ನಡೆದಿದೆ. ಅಂದ್ರೆ ಯೋಚಿಸಿದ ಅನ್ನೋಕಿನ ನಿರ್ಧಾರ ಮಾಡಿದ ಮರುದಿನವೇ ಈ ಒಂದು ಪ್ರಕ್ರಿಯೆಯನ್ನ ಮಾಡಿ ಮುಗಿಸ್ಬಿಟ್ಟಿದ್ದಾರೆ. ಸೀಟು ಹಂಚಿಕೆ ಮತ್ತೆ ದೂರ ಹಾಕೋದ್ ಬೇಡ, ಮುಂದೆ ಹಾಕೋದ್ ಬೇಡ, ಯಾಕಂದ್ರೆ ತುಂಬಾ ಹತ್ತಿರದಲ್ಲಿರುವಂತದ್ದು, ದಿನಗಳ ಗಣನೆಯನ್ನ ಮಾಡ್ತಾ ಇದ್ದಾರೆ ಜನ. ಇಂತಹ ಸಂದರ್ಭದಲ್ಲಿ ನಿರ್ಧಾರವನ್ನ ಆದಷ್ಟು ಬೇಗ ತೆಗೆದುಕೊಂಡು ಸೀಟುಗಳ ಹಂಚಿಕೆಯನ್ನ ಮಾಡ್ಕೊಂಡು ಬಿಟ್ಟಿದ್ದಾರೆ. ಹಾಗಾದ್ರೆ ಅಲ್ಲಿಯ ಸ್ಥಳೀಯ ಪ್ರಾದೇಶಿಕ ಪಕ್ಷವಾಗಿರುವಂತಹ PMK ಎಷ್ಟು ಸ್ಥಾನಗಳಲ್ಲಿ ಸ್ಪರ್ಧೆ ಮಾಡಲಿದೆ ಅಂತ ನೋಡೋದಾದ್ರೆ, PMK ಪಕ್ಷ ಒಟ್ಟು 10 ಸ್ಥಾನಗಳಲ್ಲಿ ಸ್ಪರ್ಧೆಯನ್ನ ಮಾಡಲಿದೆ. ಏಪ್ರಿಲ್ ಅಲ್ಲಿ ನಡೆಯಲಿರುವಂತಹ ಲೋಕಸಭಾ ಚುನಾವಣೆಗೆ ತಮಿಳುನಾಡಿನಲ್ಲಿ PMK ಹಾಗೂ BJP ಮೈತ್ರಿ ಮಾಡಿಕೊಂಡಿದೆ. ಸೀಟು ಹಂಚಿಕೆ ಪ್ರಕ್ರಿಯೆ ಕೂಡ ಮುಕ್ತಾಯ ಆಗಿದೆ. BJP ಜೊತೆಗೆ ಮಂಗಳವಾರ ಬೆಳಗ್ಗೆ ಸಭೆ ನಡೆಸಿದೆ PMK ಪಕ್ಷ. ಸೀಟು ಹಂಚಿಕೆ ಒಪ್ಪಂದವನ್ನ ಅಂತಿಮಗೊಳಿಸಲಾಗಿದೆ. ಬಿಜೆಪಿಯ ಪ್ರಾದೇಶಿಕ ಪಕ್ಷವಾಗಿರುವಂತಹ ಪಾಟಾಳಿ ಮಕ್ಕಳ್ ಕಚ್ಚಿ ಅಂದ್ರೆ ಪಿಎಂಕೆಗೆ 10 ಸ್ಥಾನಗಳನ್ನ ನೀಡಿದೆ. ಇನ್ನು ಉತ್ತರ ತಮಿಳುನಾಡಿನ ಬಲ ರಾಜಕೀಯ ಶಕ್ತಿಯಾಗಿರುವಂತಹ PMK BJP ನೇತೃತ್ವದ ಎನ್ಡಿಎ ಸೇರಲು ನಿರ್ಧರಿಸಿದ ಒಂದೇ ದಿನದ ನಂತರ ಈ ಬೆಳವಣಿಗೆ ನಡೆದಿರುವಂತದ್ದು. ಇನ್ನು PMK ಜೊತೆ ಮೈತ್ರಿ ಮಾಡಿಕೊಳ್ಳುವ ನಿರೀಕ್ಷೆಯಲ್ಲಿದ್ದಂತಹ ಪ್ರಮುಖ ವಿರೋಧ ಪಕ್ಷವಾದ ಎಐಎಡಿಎಂಕೆಗೆ ಈ ಕ್ರಮ ಸಾಕಷ್ಟು ಹಿನ್ನಡೆಯಾಗಿದೆ ಅಂತ ಗೊತ್ತಾಗ್ತಾ ಇದೆ. ಬೆಳಗ್ಗೆ BJP ರಾಜ್ಯಾಧ್ಯಕ್ಷ ಕೆ ಅಣ್ಣಾಮಲೈ ಮತ್ತು PMK ಸಂಸ್ಥಾಪಕ ರಾಮದಾಸ್ ಅವರ ತೈಲಪುರಂ ನಿವಾಸದಲ್ಲಿ ಸಭೆ ನಡೆಸಿ ಒಪ್ಪಂದಕ್ಕೆ ಸಹಿ ಹಾಕಲಾಗಿದೆ.